ಹಾಯ್, ಹಲೋ, ನಮಸ್ಕಾರ. Welcome to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಸುಪ್ರೀತಾ. ಎಲ್ಲರ ಮನೆಯಲ್ಲೂ ಈ ರೀತಿ ಜೋಳ, ಕಾಳು, ಬೇಳೆಗಳನ್ನು ಹಸನು ಮಾಡಲಿಕ್ಕೆ ಅಂತ ಮೊರಗಳು ಇದ್ದೇ ಇರುತ್ತೆ. ಇಂಥ ಮರಗಳು ಹಾಳಾದಾಗ ಅವನ್ನ ಯಾವ ರೀತಿ ರಿಪೇರಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಬೌಲಿಗೆ ಒಂದು 3 ಟೀ ಸ್ಪೂನ್ ಆಗುವಷ್ಟು ಅಂತ ಮೆಂತ್ಯ ಕಾಳುಗಳು, 1 ಇಂಚಷ್ಟು ಅರಿಶಿಣದ ಕೊಂಬು ಹಾಗೂ ಸ್ವಲ್ಪ ರದ್ದಿ ಪೇಪರ್, ಅಂದರೆ ನ್ಯೂಸ್ ಪೇಪರನ್ನು ನೆನೆಯೋಕ್ಕೆ 3 ದಿನ ಮುಂಚೆನೇ ಹಾಕಿಬಿಟ್ಟಿರಬೇಕು. ಇದು 3 ದಿನ ಆದಮೇಲೆ ಇದನ್ನು ನೀಟಾಗಿ ಇನ್ನೊಮ್ಮೆ ವಾಶ್ ಮಾಡಿಕೊಂಡು ಇದರಲ್ಲಿರುವಂತಹ ಪೇಪರ್ ಹಾಗೆ ಅರಿಶಿಣದ ಕೊಂಬು, ಮೆಂತ್ಯ ಕಾಳು ಎಲ್ಲನೂ ಒಂದು ಮಿಕ್ಸಿ ಜಾರಿಗೆ ತೊಗೊಂಡ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದು ತರಿತರಿಯಾಗಿ ರುಬ್ಬಾರ್ದು, ನುಣ್ಣಗಾದ್ರೇ ಇದು ಚೆಂದಾಗಿ ಜಿಗುಟು ಬಂದು ಮೊರನ ಚೆಂದಾಗಿ ಹಿಡ್ಕೊಂಡು ಮರಗಳು ಚೆನ್ನಾಗಿ ರಿಪೇರಿ ಆಗ್ತವೆ. ನೋಡಿ, ಈ ರೀತಿ ರುಬ್ಕೊಂಬಿಟ್ಟು ಈ ಥರ ಮರಕ್ಕೆ ಎಲ್ಲಿ ಹೋಲ್ ಬಿದ್ದಿರುತ್ತಲ್ಲ, ಎಲ್ಲಿ ಹಾಳಾಗಿರುತ್ತಲ್ಲ ಅಷ್ಟು ಜಾಗದಷ್ಟು ಒಂದು ಪೇಪರ್ ಅಥವಾ ಬಟ್ಟೆನ 2 ಪೀಸ್ ಕಟ್ ಮಾಡಿಕೊಂಡು ಮೇಲೆ ಒಂದು ಪೀಸು ಹಾಗೆ ಕೆಳಗಡೆ ಒಂದು ಪೀಸು ಹಾಕಿಬಿಟ್ಟು ಅದಕ್ಕೆ ಈ ರೀತಿ ಸ್ವಲ್ಪ ಪೇಸ್ಟನ್ನು ಹಚ್ಚಿಬಿಟ್ಟು ಈ ಥರ ಕವರ್ ಮಾಡಿಕೊಂಡು ಪೇಸ್ಟನ್ನು ಹಚ್ತಾ ಬರಬೇಕು. ನೋಡಿ, ಈ ರೀತಿ ದಪ್ಪನಾಗಿ ಹಚ್ಚಬಾರ್ದು ರೀ. ದಪ್ಪನಾಗಿ ಹಚ್ಚಿದ್ನಂದ್ರೆ ಎಲ್ಲ ಉದುರು ಹೋಗ್ತದೆ ಒಣಗಿದ ಮೇಲೆ. ಈ ರೀತಿ ಮಂದಗೆ ಹಚ್ಕೋತ ಹೋಗ್ಬೇಕ್ರಿ. ಇಲ್ಲಿ ಒಂದು ಎಡ್ಜ್ಗಳನ್ನಾಗಲಿ ಅಥವಾ ಹೋಲ್ಗಳನ್ನಾಗಲಿ ಅಥವಾ ಮರದ ಮಧ್ಯದಲ್ಲಾಗಲಿ ಅದನ್ನು ಬಿಡಬಾರ್ದು. ಎಲ್ಲ ರೀತಿಯಲ್ಲಿ ಸಮನಾಗಿ ಈ ಥರ ತಿಕ್ಕಿ ತಿಕ್ಕಿ ಕೈಯಿಂದ ಪ್ರೆಸ್ ಮಾಡಿ ಮಾಡಿ ಪೇಸ್ಟನ್ನು ಒಂದೇ ಸಮನಾಗಿ ಈ ರೀತಿ ಹಚ್ತಾ ಹೋಗ್ಬೇಕ್ರಿ. ನೋಡಿ, ಇದನ್ನು ದಪ್ಪನಾಗಿ ಹಚ್ಚೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಒಣಗಿದ ಮೇಲೆ ಎಲ್ಲ ಉದುರಿ ಇದು ಯಾವುದೇ ರೀತಿ ರಿಪೇರಿ ಕೆಲಸ ಆಗಂಗಿಲ್ಲ ರೀ. ಈ ಥರ ಮೆಂತ್ಯ ಜಿಗುಟು ಮತ್ತು ಪೇಪರ್ನಲ್ಲಿರುವಂಥ ಜಿಗುಟು, ಅರಿಶಿಣದ ಕಲ್ಲರು ಮೂರು ಮಿಕ್ಸ್ ಆಗಿಬಿಟ್ಟು ಮರಕ್ಕೆ ಒಂದು ಹೊಸ ಕಳೆನ ಕೊಡ್ತೈತ್ರಿ. ಈ ರೀತಿ ಹಚ್ಚೋದ್ರಿಂದ ಮರ ಹೊಸ ರೀತಿ ಅನ್ನಿಸ್ತೈತಿ. ಇದೇ ರೀತಿ ಹಚ್ಚಿ ಮರಗಳನ್ನು ನಾವು ಹತ್ತಾರು ವರ್ಷಗಟ್ಟಲೆ ಬಳಸ್ಬೋದು ರೀ. ಇದನ್ನು ನಾವು ಬಳಸೋಕತ್ತಿ 15 ವರ್ಷ ಆತ್ರಿ. 15 ವರ್ಷದಿಂದ ಸ್ವಲ್ಪ ಹಾಳಾದ ತಕ್ಷಣವೇ ಈ ಥರ ಮಾಡಿಬಿಟ್ಟು ನಾವು ಹಚ್ಚಿ ಬಿಸಿಲಿಗೆ 3 ದಿವಸಗಟ್ಟಲೆ ಒಣಗಿಸ್ಬೇಕ್ರಿ. ಈ ರೀತಿ ಒಣಗ್ಸೋದ್ರಿಂದ ಮರ ಹೊಸ ಕಳೆ ಬರ್ತೈತಿ, ಮರನೂ ಚಂದ ಆಗ್ತೈತ್ರಿ. ಈ ವಿಡಿಯೋ ಇಷ್ಟ ಆಗೈತಿ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.